ನೋಡಿ, ಇದು ಬಹಳ ಮುಖ್ಯವಾದಂತ ಒಂದು ಚುನಾವಣೆ. ಪ್ರಾಥಮಿಕ ಹಂತದಲ್ಲಿ ನಾವೇನಾದ್ರೂ ಮಾಡಬೇಕು, ನಮ್ಮ ರೈತಾಪಿ ವರ್ಗಕ್ಕೆ ನಾವು ಸಹಾಯ ಮಾಡ್ಬೇಕಂತ ಹೇಳಿದ್ರೆ ಇವತ್ತು ಬಹಳ ಮುಖ್ಯವಾದಂತ ಚುನಾವಣೆ. ಬಹಳ ಇವತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಅಲ್ಲಿ ಆ, ಆ ಒಂದು ಸ ವ್ಯವಸಾಯ ಸ್ವಸಹಾಯ ಸಂಘದ ಇದನ್ನ ನಾವು ಕಟ್ಟಕ್ಕೆ ಆಗಿರ್ಲಿಲ್ಲ. ಅದನ್ನ ಇವತ್ತು ನಮ್ಮ ಭಾಗದ ಮುಖಂಡರುಗಳು ಶ್ರಮ ವಹಿಸಿ ಎಲ್ಲರೂ ಒಗ್ಗಟ್ಟಾಗಿ ಅವರೆಲ್ಲರೂ ಕೂಡ ಇಲ್ಲ, ಈ ಚುನಾವಣೆ ನಾವು ಗೆಲ್ಲೇಬೇಕು, ಇದರ ಮುಖಾಂತರ ನಾವು ರೈತಾಪಿ ವರ್ಗಕ್ಕೆ ನಾವು ಸಹಾಯ ಮಾಡ್ಬೇಕಂತೇಳಿ. ಯಾಕಂದ್ರೆ ಸರ್ಕಾರ ಇದೆ, ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಮಾ ಸಾಲದಕ್ಕೆ ಡಿ ಕೆ ಸುರೇಶ್ ಅವರು, ನಾನು ಒಬ್ಬ ಎಮ್ ಎಲ್ ಎ ಶಾಸಕನಾಗಿದ್ದೀನಿ, ಎಮ್ ಎಲ್ ಸಿಗಳಿದ್ದಾರೆ. ನಾವೆಲ್ಲರೂ ಕೂಡ ಇದ್ದಂಥ ಸಂದರ್ಭದಲ್ಲಿ ನಾವು ಒಂದು ಬೆ- ಗಟ್ಟಿಯಾದ ನಿಲುವನ್ನು ತಕೊಂಡು ನಾವು ಚುನಾವಣೆ ಗೆಲ್ಲೇಬೇಕಂತ ಹೇಳಿ ಇವತ್ತು ಶ್ರಮ ಪಟ್ಟು ಹೋರಾಟ ಮಾಡಿ ಅವರೆಲ್ಲರೂ ಕೂಡ ಒಂದು ಗೆಲುವನ್ನ ತಂದುಕೊಟ್ಟಿದ್ದಾರೆ. ನಾನು ನನ್ನ ಪಕ್ಷದ ಪರವಾಗಿ, ಅಧ್ಯಕ್ಷರ ಪರವಾಗಿ, ನಮ್ಮ ಎಲ್ಲ ಮುಖಂಡರ ಪರವಾಗಿ ಅವ್ರಿಗೆ ಅಭಿನಂದನೆ ಕೂಡ ನಾನು ಸಲ್ಲಿಸ್ತೇನೆ.